ಇನ್ಯಾರಿಗಿದೆಯಂತೆ ಅವ್ರ ಹಣ್ಣಂಗಿದೆಯಂತ ಅವ್ರಿಗಿಲ್ಲಾಂದ್ರ ಅವ್ರ ಅಣ್ಣಿಂಗ್ ಇದೆಯಾ ಅಂತ ಗವರ್ನರ್ ಹತ್ರ ಹೋಗಿ ಲೆಟರ್ ಕೊಟ್ಟವ್ರು ನೋಡಿದ್ರ ನೋಡಿದ್ರ ಗವರ್ನರ್ಗೆ ಲೆಟ್ರ್ ಕೊಟ್ಟವ್ರು ನೋಡಿದ್ರ ನಿಮ್ಗೆ ಬಂದಿದ್ಯಾ ಅಂತೆ ಕಳ್ಸಪ್ಪ ಗೌರ್ನರ್ ಏ ಒಂದು ನಿಮಿಷ ಒಂದು ನಿಮಿಷ ಕೇಳಿದ್ರು ಒಂದು ನಿಮಿಷ ಲೆಟ್ರ್ ನೋಡಿದ್ರಲ್ವಾ ರವಿ ನೋಡಿಲ್ಲ ಅಂದ್ರೆ ಒಂದು ನಿಮಿಷ ಕುಮಾರಸ್ವಾಮಿನೂ ಬೇರೆ ಯಾವುದು ಬೇರೆ ಯಾವುದು ದೇವೇಗೌಡರ ಮಗ ರೇವಣ್ಣ ಯಾರು ದೇವೇಗೌಡರ ಮಗ ಈ ಜಿಲ್ಲೆಯಲ್ಲಿ ಎಂಟು ಜನ ಗೆಲ್ಲಿಸಿದಾಗ ಮುಖ್ಯಮಂತ್ರಿ ಆದರೆ ಯಾರು ಕುಮಾರಸ್ವಾಮಿ ಇವತ್ತು ಕೇಂದ್ರದ ಮಂತ್ರಿ ಆಗಿರೋರು ಯಾರು ಈ ಜಿಲ್ಲೆ ಈ ಜಿಲ್ಲೆಯ ಜನರ ಆಶೀರ್ವಾದದಿಂದ ಕುಮಾರಸ್ವಾಮಿಯವರು ಇವತ್ತು ಅವ್ರ ಅಣ್ಣನಿಗೆ ಅವರು ಹೇಳಬೇಕಾ ನಾನು ಹೇಳಬೇಕಾ ನಾನೆಲ್ಲ ಹೇಳೋದು ಇವತ್ತು ನೂರು ತೊಂಬತ್ತು ಎಂಬತ್ತರಿಂದ ನೂರು ಕಿಲೋಮೀಟ್ರ್ ಹಾಸನದಿಂದ ಆಗುತ್ತೆ ಬೆಂಗಳೂರು ನೂರ ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ ಬೆಂಗಳೂರಿಗೆ ಹೋಗ್ಬೇಕು ನಾವು ಮಂಡ್ಯ ಬೇಡ ಅಂದರೆ ಏನರ್ಥ ಮೈಸೂರನ್ನು ಕೇಳ್ಬೋದಾಯ್ತಲ್ಲ ನಮ್ಮ ಮೈಸೂರು ಕೊಡಿ ಮಂಡ್ಯಕ್ಕೆ ಹಾಕಿ ಹೋಗ್ತೀರಾ ವಿಶ್ವವಿದ್ಯಾಲಯ ಅಂತ ಮೈಸೂರು ಡಿವಿಜನ್ ಹೆಡ್ ಕ್ವಾರ್ಟ್ರು ಒಂದು ಒಂದು ದಿವಸ ರಾಜಧಾನಿಯಾಗಿದ್ದಂಥ ಊರು ಅಂಥ ಊರಿನಲ್ಲಿ ಸಿದ್ದರಾಮಯ್ಯರಾಲಿ ಮಾದೇವಪ್ಪ ಅಲ್ಲಿ ವೆಂಕಟೇಶ್ವರ ಆಲಿ ಅಲ್ಲಿ ಶಾಸಕರಾಗಿ ಮಂಡ್ಯ ರೈತರು ಮಂಡ್ಯ ನಾವೆಲ್ಲರೂ ಒಂದೇ ಒಂದೇ ಕ್ಲೈಮೇಟಿಕ್ ಝೋನು ನಮ್ಮ ಮಂಡ್ಯದಲ್ಲಿ ರಿಸರ್ಚ್ ಸ್ಟೇಷನ್ ಇದೆ ಆಗಲಿ ಅನ್ನಾಗ ಇವರು ಅಣ್ಣ ಬೇಡ ತಮ್ಮ ಸ್ವಾಗತ ಇದು ಇಬ್ಬಂದಿ ನೀತಿ ಅಂತಾರೆ ರೀ ಕುಮಾರಸ್ವಾಮಿ ಹತ್ರ ನಾನು ಕಲಿಬೇಕಾದಿಲ್ಲ ಗೊತ್ತಾಯ್ತಾ ರೇವಣ್ಣ ಹತ್ರ ನಂಗೆ ಕಲಿಬೇಕಾದಿಲ್ಲ ನನ್ನ ಇತಿಹಾಸ ಪಾಪ ಭಾಳ ಜನಕ್ಕೆ ಗೊತ್ತಿಲ್ಲದೆ ಇದ್ದವ್ರಿಗೆ ತಿರುಗಿಸಿ ಪರೀಕ್ಷೆ ಹೇಳಿ ಬರ್ತಾರೆ ನನಗೆ ಗೊತ್ತಿದೆ ರಾಜಕಾರಣ ನಾನು ಹೆಂಗೆ ಮಾಡ್ಕೊಂಬಂದೆ ಅಂತ ತೊಂಬತ್ನಾಲ್ಕರಿಂದ ರಾಜಕಾರಣ ಮುಖ್ಯ ಅಲ್ಲ ನನ್ನ ಜಿಲ್ಲೆ ಮುಖ್ಯ ಒಂದೇ ಜಿಲ್ಲೆ ಅವ್ರಂಗೆ ಈಗ ರಾಮನಗರ ಆಯಿತು ಇಲ್ಲಿಗೆ ಬಂದರು ಇಲ್ಲಿಂದ ಚಿಕ್ಕಬಳ್ಳಾಪುರಕ್ಕೆ ಹೋಯ್ತಾರೆ ಹೋಗ್ಲಿ ನಾನು ಈ ಜಿಲ್ಲೆ ಜನರನ್ನು ನೋಡನೇ ತೀರಿಸಬೇಕು ಈ ಜಿಲ್ಲೆಗೋಸ್ಕರನೇ ನಾನು ಬದುಕಬೇಕು ಈ ಜಿಲ್ಲೆಗೋಸ್ಕರನೇ ಹೋರಾಟ ಮಾಡಬೇಕು ನಾನು ನೋಡಿರಿ ಅದು ಅವ್ರನ್ನೇ ಕೇಳಿ ಅವ್ರ ಅಣ್ಣಗೆ ಈಗ ಲೆಟ್ರ್ ಕೊಟ್ಟಿರೋರು ವಿಧಾನಸಭೆಯಲ್ಲಿ ಚರ್ಚೆ ಮಾಡಿದವರು ಅರವತ್ತೊಂಬತ್ತರ ಅಡಿನಲ್ಲಿ ಚರ್ಚೆ ಕೇಳಿದವರು ರೇವಣ್ಣವರು ನನಗೆ ಗೊತ್ತಿಲ್ಲ ಯಾರಿಗಿದೆ ಅಂತ ಅವ್ರ ಅವ್ರನ್ನೇ ಕೇಳಿ ನೆಕ್ಸ್ಟ್ ಬರ್ತಾರಲ್ಲ ಬಂದಾಗ ಕೇಳಿ

ಕೊಟ್ಟ ತಪ್ಪು ಅವ್ರು ಏನು ಕೇಳಿಲ್ಲ ಕೊಟ್ಟ ಮೇಲೆ ಅವರು ಅದಕ್ಕೆ ವಾಪಸ್ ತಗೊಳ್ಳೋದಿದೆಯಲ್ಲ ಮಕ್ಕಳ ವಿದ್ಯಾಭ್ಯಾಸ ಕೊಟ್ಟಿರ್ತಕ್ಕಂಥದ್ದು ನಾನು ಸೂಕ್ತ ಅಲ್ಲ ಅವರು ಹಿರಿಯ ಶಾಸಕರು ಇಲ್ಲಿ ಶಾಸಕರಾಗಿ ನಾಲ್ಕು ಬಾರಿ ಕೆಲಸ ಮಾಡಿದ್ದಾರೆ ಮಂತ್ರಿ ಆಗಿದ್ದಾರೆ ಬಹುಶಃ ಇದು ಈ ಥರದ್ದೆಲ್ಲೂ ನಾನು ಕೇಳಿಲ್ಲ ತಮ್ಮಣ್ಣವ್ರ ಹಿರಿಯರ ನಾನೇನು ಅವ್ರಿಗೆ ಹೇಳ್ಲಿಕ್ಕೆ ಹೋಗಲ್ಲ ಬಟ್ ಒಂದು ಜಾಗನ ಒಂದು ಸಂಸ್ಥೆಗೆ ಕೊಟ್ಟ ಮೇಲೆ ವಾಪಸ್ ಕೇಳ್ತಕ್ಕಂಥ ಸೂಕ್ತ ಅಲ್ಲ ನೋಡೋಣ ಅದನ್ನ ಜಿಲ್ಲಾಧಿಕಾರಿಗಳಿಗೆ ಹೇಳ್ತೀನಿ ಇದ್ದಾರೆ ಇದಾರೆ ತಿನ್ನ ಅದೇನಾಗುತ್ತೆ ನೋಡೋಣ ಅಕ್ವಿಷನ್ ಮಾಡಬೇಕಾಗುತ್ತಾ ಅಥವಾ ಏನು ಯಾವ ತರ ಅಕ್ವಿಷನ್ಗೆ ನಾವು ದುಡ್ಡು ಕೊಡ್ಲಿಕ್ಕೆ ಆಗಲ್ಲ ಪರಿಸ್ಥಿತಿ ಏನು ನೋಡೋಣ ಅವಾಗಿದ್ರು ಈಗ ಸೋಲ್ಸಿದ್ರಲ್ಲ ಅದಕ್ಕೋಸ್ಕರ ವಾಪಸ್ ಕೇಳ್ತಾರ ಅಂತಲಾ ನನಗೆ ಗೊತ್ತಿಲ್ಲ ಗೊತ್ತಿಲ್ಲ ಏನೇ ಡಿಸ್ಪ್ಯೂಟ್ ಮಾಡ್ರೆ ಮಕ್ಕಳು ವಿದ್ಯಾಭ್ಯಾಸಕ್ಕೆ ತೊಂದರೆ ಕೊಡಬಾರ್ದಲ್ವಾ ಈಗ ತಮ್ಮಣ್ಣವರ ಮಕ್ಕಳು ಯಾರೇ ಡಿಸ್ಪ್ಯೂಟ್ ಇದ್ರು ತಮ್ಮಣ್ಣವರೇ ಯಜಮಾನ್ರಲ್ವೇ ಈ ಜಾಗ ಬಿಟ್ಬಿಟ್ಟು ಬೇರೆ ಜಾಗ ಕೊಟ್ರಾಯ್ತು ಸರ್ ಈಗ ಗೆ ಪ್ರಾರಂಭ ಆಗ್ತಾ ಇದೆ ಆದ್ರೆ ಅವರು ಕೋರ್ಟ್ ಆರ್ಡರ್ ಪಾಲನೆ ಮಾಡಲಿಲ್ಲ ಇನ್ನು ಕೂಡ ಏನು ಕಾರ್ಮಿಕ ಡಿ ಸಿ ಅವರಿಗೆ ಜವಾಬ್ದಾರಿ ಕೊಟ್ಟಿದ್ದೀನಿ ಶಾಸಕರು ಡಿ ಸಿ ಅವರು ಇಬ್ಬರು ಶಾಸಕರು ಬರ್ತಾರೆ ಶ್ರೀರಂಗಪಟ್ಟಣ ಮತ್ತು ಪಾಂಡಪುರ ಅವರಿಬ್ಬರು ಡಿ ಸಿ ಅವರು ಕೂತ್ಕೊಂಡು ತೀರ್ಮಾನ ಮಾಡ್ತಾರೆ ನನಗೆ ಗೊತ್ತಿಲ್ಲ ನನಗೆ ಅದು ಗಮನಕ್ಕೆ ಬಂದಿಲ್ಲ ಅದೇನಿರೋ ಅಧ್ಯಕ್ಷರು ಸಿದ್ದರಾಮಯ್ಯ ಕೊಟ್ಟಾದ್ಮೇಲೆ ಅವ್ರ ನಿರ್ಧಾರ ಬಂದ್ರೆ ನಾವು ಸ್ವಾಗತ ಮಾಡೋಣ ಯಾರೇ ಕಾಂಗ್ರೆಸ್ಸಿನ ಸಿದ್ಧಾಂತವನ್ನು ಅನುಸರಿಸಿ ಬಂದ್ರೆ ವೆಲ್ಕಮ್ ಅದರಿಂದ ಬರಲಿ ನನಗೆ ವಿಚಾರ ಗೊತ್ತಿಲ್ಲ ಹಿಂದೆ ಮೋದಿ ಬೈತಿದ್ರಲ್ಲ ಅವರು ಡಿಸೈನ್ ಜಾಸ್ತಿ ಆದಾಗ ಅದನ್ನೊಂದು ಸ್ವಲ್ಪ ಹಾಕಿ ಜ್ಞಾಪಕ ಮಾಡಿ ಅದನ್ನೊಂದು ಸ್ವಲ್ಪ ಅವ್ರ ಅವ್ರ ಮೊಬೈಲ್ ಕಳಿಸಿ ಅವ್ರ ಮೊಬೈಲ್ ಇಟ್ಕೊಂಡಿದಾರೆ ಗೊತ್ತಿಲ್ಲ ಅವ್ರು ಯಾರೋ ಪಿ ಎಗಳಿದಾರಲ್ಲ ಅವ್ರಿಗೆ ಕಳಿಸಿ ಅದೇ ಅದೇ ಗುರು ಬ್ರದರ್ ನನಗೆ ಕಾಂಟ್ಯಾಕ್ಟಲ್ಲಿ ಇಲ್ಲ ಅವರು ಇದ್ದರೆ ನಾನೇ ಫೋನ್ ಮಾಡಿ ಹೇಳ್ತಿದ್ದೆ ಏನೇಣ ಹಿಂದೆ ಹೆಂಗೆ ಬೈತಿದ್ದೆ ಇದಕ್ಕೇನ ಅಂತ ನನಗೆ ಕಾಂಟ್ಯಾಕ್ಟಲ್ಲಿ ಇಲ್ಲದೆ ಇರೋದ್ರಿಂದ ನಾನು ಮಾತಾಡೋಕ್ಕಾಗಲ್ಲ ದಯಮಾಡಿ ನೀನು ಅವ್ರ ಸ್ನೇಹಿತರಿಗೆ ಕಳಿಸ್ಕೊಡೀ